ಶಲೋಮ್. ದೇವರ ಸಮಾಧಾನವು ನಿಮ್ಮೊಬ್ಬೊಬ್ಬರಿಗೂ ಉಂಟಾಗಲಿ. ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟು ಪರಲೋಕವೆಂಬ ಆ ರಮಣೀಯವಾದಂಥ ಶ್ರೇಷ್ಠವಾದಂಥ ಆ ಪರಲೋಕ ಸಂಸ್ಥಾನಕ್ಕೆ ಹೋಗುವುದಕ್ಕಾಗಿ ಸಿದ್ಧವಾಗ್ತಾ ಇರುವಂಥ ಎಲ್ಲ ದೇವ ಜನರೇ, ಫಿಲಿಪಿಯದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 8ನೇ ವಚನದಲ್ಲಿ ಈ ರೀತಿ ಬರೆದಿದೆ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಎಲ್ಲ ಸರ್ವ ವಿಷಯಗಳಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನಾ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದನ್ನು ತಿಳಿಯಪಡಿಸ್ರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯ ದೇವರ ಮಕ್ಕಳೇ, ನೀವೊಂದು ವೇಳೆ ನಿಮ್ಮ ಪರಿಸ್ಥಿತಿಗಳನ್ನು ನೋಡಿ, ನಿಮ್ಮ ಸಂಕಟಗಳನ್ನು ನೋಡಿ, ನಿಮ್ಮ ಕಷ್ಟಗಳನ್ನು ನೋಡಿ, ನಿಮ್ಮ ಮಕ್ಕಳನ್ನು ನೋಡಿ, ಫೇಲ್ಯೂರ್ ಆದಂಥ ನಿಮ್ಮ ಮಕ್ಕಳುಗಳನ್ನು ನೋಡಿ ಒಂದು ವೇಳೆ ನೀವು ಗುಣಗಾಡ್ತಾ ಇರ್ಬೋದು. ನಿಮ್ಮ ಫೈನಾನ್ಷಿಯಲ್ ಸಂಕಟಗಳನ್ನು ನೋಡಿ ನಿಮ್ಮನ್ನು ನೀವು ತಿರಸ್ಕರಿಸಿಕೊಂಡು ಗುಣಗಾಡ್ತಾ ಇರ್ಬೋದು. ನಿಮ್ಮ ಜೀವಮಾನದಲ್ಲಿ, ಕುಟುಂಬದಲ್ಲಿ ಗುಣಗಾಟಗಳನ್ನು ಮಾಡ್ತಾ ಇರ್ಬೋದು. ಅಯ್ಯೋ ನನ್ನ ಬ್ರದುಕು ಹಿಂಗಾಗೋಯ್ತು, ಅಯ್ಯೋ ನನ್ನ ಮಕ್ಕಳು ಬ್ರದುಕು ಹಿಂಗಾಗೋಯ್ತು, ಅಯ್ಯೋ ನನ್ನ ಜೀವಿತ ಹಿಂಗಾಯ್ತು, ಅಯ್ಯೋ ನನ್ನ ಕೆಲಸ ಹಿಂಗಾಯ್ತು, ಅಯ್ಯೋ ನನ್ನ ಬಿಸ್ನೆಸ್ ಹಾಳಾಯ್ತು, ಅಯ್ಯೋ ನನ್ನ ಸಂಕಟದ ಪರಿಸ್ಥಿತಿಯಲ್ಲಿದ್ದೀನಿ, ಅಯ್ಯೋ ಅಯ್ಯೋ ಈ ರೀತಿಯಾಗಿ ಗುಣಗಾಡ್ತಾ ಇರ್ಬೋದು. ಪ್ರಿಯ ಸಹೋದರಿಯರೇ, ಪ್ರಿಯ ಸಹೋದರಿಯರೇ, ಕುಟುಂಬದಲ್ಲಿ ಸಂಕಟಗಳು ಬಂದಿದ್ದರಿಂದ, ತೊಂದರೆಗಳು ಬಂದಿದ್ದರಿಂದ, ಫೈನಾನ್ಷಿಯಲ್ ಇಶ್ಯೂಸ್ಗಳು ಬಂದಿದ್ದರಿಂದ ನೀವೊಂದು ವೇಳೆ ನಾನು ಯಾಕಾದರೂ ಈ ಕುಟುಂಬಕ್ಕೆ ಮದುವೆ ಆಗಿ ಬಂದನೋ, ಯಾಕಾದರೂ ಈ ಕುಟುಂಬದಕ್ಕೆ ಬಂದನೋ, ಯಾಕಾದರೂ ಈ ಗಂಡನನ್ನು ಕಟ್ಕೊಂಡನೋ, ಯಾಕಾದರೂ ಈ ಮಕ್ಕಳ ಜೊತೆ ನಾನು ಇದೇನೋ, ಯಾಕಾದರೂ ಇದೇನೋ ಎಂಬುದಾಗಿ ನೀನು ಒಂದು ವೇಳೆ ಗುಣಗಾಡ್ತಾ ಇರ್ಬೋದು. ನಿನ್ನ ಇಡೀ ಕುಟುಂಬದಲ್ಲಿ ಸಮಾಧಾನ ಇಲ್ಲದೆ, ಸಂತೋಷ ಇಲ್ಲದೆ ಗುಣಗಾಟವೇ ಇರ್ಬೋದು. ಅಯ್ಯೋ ನಮಗೆ ಅದಿಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲ, ಸರಿಯಾದ ಮನೆ ಇಲ್ಲ, ಸರಿಯಾದ ಊಟ ಇಲ್ಲ, ಸರಿಯಾದ ಬಟ್ಟೆ ಇಲ್ಲ, ಸರಿಯಾಗಿ ಗಂಡನಿಲ್ಲ, ಸರಿಯಾದ ಯಾವ ವ್ಯವಸ್ಥೆಯೂ ಇಲ್ವೇ ಎಂಬುದಾಗಿ ಒಂದು ವೇಳೆ ಗುಣಗಾಟದ ಮಧ್ಯದಲ್ಲಿ ನಿನ್ನ ಕುಟುಂಬ ಹೋಗ್ತಾ ಇರ್ಬೋದು. ಇಲ್ಲಿ ದೇವರು ನಿಮ್ಗೆ ಹೇಳ್ತಾ ಇದ್ದಾರೆ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ, ಅದರರ್ಥ ಯಾವ ವಿಷಯವಾಗಿ ಗುಣಗಾಡಬೇಡ್ರಿ. ಸ್ವಲ್ಪ ಇದೆಯಾ, ಸ್ವಲ್ಪ ಹಣ ಇದೆಯಾ, ಸ್ವಲ್ಪ ಆಹಾರ ಧಾನ್ಯಗಳಿದೆಯಾ, ಸ್ವಲ್ಪ ಸೇವೆ ಇದೆಯಾ, ಸ್ವಲ್ಪ ಕಾರ್ಯಗಳಿದೆಯಾ, ಯಾವುದನ್ನು ಕೂಡ ಗುಣಗಾಡಬೇಡ್ರಿ. ದೇವರಿಗೆ ಸ್ತೋತ್ರ ಮಾಡ್ರಿ. ಪ್ರಿಯ ದೇವರ ಮಕ್ಕಳೇ, ನಾವು ಈ ಸಂದರ್ಭದಲ್ಲಿ 1 ಕೊರಿಂಥ 10ನೇ ಅಧ್ಯಾಯ 10ನೇ ವಚನದಲ್ಲಿ ಬರೆದಿದೆ, ಯಾವ ವಿಷಯವಾಗಿ ಗುಣಗಾಡಬೇಡ್ರಿ. ಅನೇಕರು ಗುಣಗಾಡಿ ನಾಶವಾದರು. ಪ್ರಿಯ ದೇವರ ಮಕ್ಕಳೇ, ಗುಣಗಾಟ ಬೇಡ ನಿನ್ನ ಕುಟುಂಬದಲ್ಲಿ. ಗುಣಗಾಟದಿಂದ ಸಮಸ್ಯೆಗಳೇ, ಗುಣಗಾಟದಿಂದ ಜಗಳಗಳು ಆರಂಭ ಆಗ್ತಾ ಇದೆ. ನಿನ್ನ ಮನೆಯಲ್ಲಿ ಗುಣಗಾಟದಿಂದ ನಿನ್ನ ಮಕ್ಕಳು ಸಮಾಧಾನವಾಗಿರಕ್ಕಾಗ್ತಾ ಇಲ್ಲ. ಗುಣಗಾಟದಿಂದ ನಿನ್ನ ಕುಟುಂಬದ ವ್ಯವಸ್ಥೆ ತಪ್ಪಿ ಹೋಗಿದೆ. ಪ್ರಿಯ ದೇವರ ಮಕ್ಕಳೇ, ದೇವರಿಗೆ ಸ್ತೋತ್ರ ಮಾಡ್ರಿ. ಗುಣಗಾಡುವುದನ್ನ ಬಿಟ್ಟು ಬಿಡ್ರಿ. ಕುಟುಂಬ ವಿಷಯವಾಗಿ ಗುಣಗಾಡಬೇಡ್ರಿ, ಸೇವೆಗಳ ವಿಷಯವಾಗಿ ಗುಣಗಾಡಬೇಡ್ರಿ, ನಿನ್ನ ಮಕ್ಕಳ ಕುರಿತಾಗಿ ಗುಣಗಾಡಬೇಡ್ರಿ, ಬದಲಾಗಿ ದೇವರಿಗೆ ಸ್ತೋತ್ರ ಮಾಡ್ರಿ. ರೋಮಪುರದವರಿಗೆ 8ನೇ ಅಧ್ಯಾಯ 28ನೇ ವಚನದಲ್ಲಿ ಈ ರೀತಿ ಬರೆದಿದೆ, ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲಾ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತದೆ. ದೇವರು ನಿನಗೆ ಎಲ್ಲ ಕಾರ್ಯಗಳನ್ನ ಒಳ್ಳೇದು ಮಾಡ್ತಾನೆ. ದೇವರಿಗೆ ಸ್ತೋತ್ರ ಮಾಡು. ಪ್ರಿಯ ದೇವರ ಮಕ್ಕಳೇ, ನೀವು ಯಾವ ಪರಿಸ್ಥಿತಿಯಲ್ಲಿದ್ದೀರೋ, ಯಾವ ಸ್ಥಿತಿಯಲ್ಲಿದ್ದೀರೋ, ಯಾವ ಕಷ್ಟದಲ್ಲಿದ್ದೀರೋ, ಯಾವ ತೊಂದರೆಯಲ್ಲಿದ್ದೀರೋ, ಅಲ್ಲಿಂದಲೇ ನಿಮ್ಮ ಸೃಷ್ಟಿಕರ್ತನನ್ನ ಸ್ತುತಿಸಿರಿ. ಸ್ತುತಿಸುವಾಗ ಜಯವು. ಯೆಹೋಷಾಫಾಟನಿಗೆ ಮೂರು ಕಡೆಗಳಿಂದಲೂ ತೊಂದರೆಗಳು, ಮೂರು ಕಡೆಗಳಿಂದಲೂ ವೇದನೆಗಳು, ಆ ವೈರಿಗಳು ಬಂದು ಮುತ್ತಿಕೊಂಡಾಗ ಅವನು ಸ್ತುತಿಯ ತಗ್ಗಿಗೆ ಹೋದ. ದೇವರನ್ನು ಗುಣಗಾಡ್ಲಿಲ್ಲ. ಅಯ್ಯೋ ನನಗೆ ಯಾಕೆ ಈ ವೈರಿಗಳು ಬಂದರು, ಅಯ್ಯೋ ನನಗೆ ಯಾಕೆ ಈ ಸಮಸ್ಯೆಗಳು ಬಂತು, ಅಯ್ಯೋ ನನಗೆ ಯಾಕೆ ಈ ವೈರಿಗಳು, ನನಗೆ ಯಾಕೆ ಈ ಸಮಸ್ಯೆಗಳಂತ ಗುಣಗಾಡ್ಲಿಲ್ಲ. ಬದಲಾಗಿ ದೇವರಿಗೆ ಸ್ತುತಿ ಮಾಡ್ದ, ಸ್ತುತಿಯ ತಗ್ಗಿಗೆ ಬಂದ, ದೇವರನ್ನ ಸ್ತುತಿಸಲಿಕ್ಕೆ ಆರಂಭ ಮಾಡ್ದ. ಯಾವಾಗ ದೇವರನ್ನ ಸ್ತುತಿಸಲಿಕ್ಕೆ ಆರಂಭಿಸಿದನೋ ದೊಡ್ಡ ಜಯವು, ದೊಡ್ಡ ಲಾಭವೂ ಸಿಕ್ತು. ಅವನ ಬೊಕ್ಕಸುಗಳು ತುಂಬಲ್ಪಟ್ಟವು. ನೀನು ಕೂಡ ಗುಣಗಾಟವನ್ನು ಬಿಟ್ಟು ಸ್ತುತಿಯ ತಗ್ಗಿಗೆ ಬಾ. ಸ್ತುತಿಯ ತಗ್ಗಿನಲ್ಲಿ ದೊಡ್ಡ ಜಯವುಂಟು. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್, ಆಮೇನ್, ಆಮೇನ್.